ಸೊ ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಸುಮಾರಷ್ಟು ಜನ ಈ ಒಂದು ವಿಷಯದ ಬಗ್ಗೆ ನನಗೆ ಕೇಳ್ತಾ ಇದ್ರಿ, ಸರ್ ಇವಾಗ ಏನಂತಂದರೆ ಕರ್ನಾಟಕ ಸರ್ಕಾರದಿಂದ ಮನೆಗಳನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಸ ಕರ್ನಾಟಕ ಸರ್ಕಾರದಿಂದ ಯಾರಿಗೆಲ್ಲ ಮನೆಗಳಿಲ್ಲ ಅಂಥವ್ರಿಗೆ ಮನೆಯನ್ನು ಪ್ರೊವೈಡ್ ಮಾಡ್ತಾ ಇದ್ದೀರಾ ಅಂತ ಮಾಡ್ತಾ ಇದ್ದಾರೆ ಕರ್ನಾಟಕ ಗೌರ್ಮೆಂಟ್ ಅವರು ಅಂತ ಹೇಳಿದ್ರಿ. ಸೊ ಹೌದು, ಅದರ ಬಗ್ಗೆ ನಾನು ಕೆಲವೊಂದಿಷ್ಟು ವೆಬ್ಸೈಟ್ಗಳಲ್ಲಿ ಸರ್ಚ್ ಮಾಡಿ ನೋಡಿದಾಗ ಕೆಲವೊಂದಿಷ್ಟು ಜೆನ್ಯೂನ್ ವೆಬ್ಸೈಟ್ಗಳಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ನಾನು ಇವತ್ತು ನೋಡ್ತೀನಿ. ಸೊ ಆ ಒಂದು ವೆಬ್ಸೈಟಿಂದಲೇ ನಾನು ನಿಮ್ಗೆ ನಿಮಗೀಗ ಡೈರೆಕ್ಟ್ ವೀಡಿಯೋನ ಮಾಡಿ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಯಾರನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಳ್ಳಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಹೌದು ಸ್ನೇಹಿತರೆ, ಬಡವರಿಗೆ ಕೊಡಲು ನಲವತ್ತೆರಡು ಸಾವಿರ ಮನೆ ರೆಡಿ ಅಂತ ಒಂದು ಇಲ್ಲಿ ನಿಮಗೆ ತಮ್ನೇಲ್ ಕಾಣ್ತಾ ಇದೆ. ಸೊ ಯಾರಿಗೆ ಹೇಗೆ ಮತ್ತು ಯಾರೆಲ್ಲ ಇದಕ್ಕೆ ಅರ್ಹರಿರ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನೋಡಿ ಇನ್ ಇನ್ ಡೀಟೇಲ್ ಆಗಿ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಫಸ್ಟ್ ಅರ್ಜಿಯನ್ನು ಸಲ್ಲಿಸಲು ಬೇಕಾದ ಅರ್ಹತೆಗಳೇನು ಅಂದರೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯ ಲಾಭ ಪಡೆಯಲು ಅರ್ಜಿದಾರರು ಈ ಕೆಳಗಿನ ಅರ್ಹತೆಗಳನ್ನು ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಅಂತಂದರೆ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು, ಅರ್ಜಿದಾರರ ವಯಸ್ಸು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಅಷ್ಟೇ ಅಲ್ಲ, ನಿಮ್ಮ ಒಂದು ವಾರ್ಷಿಕ ಆದಾಯ ಬಂದುಬಿಟ್ಟು ನೋಡಿ ಎಷ್ಟು ಕಡಿಮೆ ವಾರ್ಷಿಕ ಆದಾಯ ಇದೆ ಅಂತಂದರೆ ನೀವು ಮೂವತ್ತೆರಡು ಸಾವಿರದಿಂದ ಬರೀ ಎಂಬತ್ತೇಳು ಸಾವಿರದವರೆಗೆ ಮಾತ್ರ ನಿಮ್ಮ ಒಂದು ವಾರ್ಷಿಕ ಆದಾಯ ಇರಬೇಕು, ಅಥವಾ ಅಪ್ ಟು ಒಂದು ಪಾಯಿಂಟ್ ಎರಡು ಲಕ್ಷದವರೆಗೆ ಅಂತಂದರೆ ಇದು ಎಲ್ಲಿ ನಿಮಗೆ ವೇರಿ ಆಗುತ್ತೆ ಅಂತಂದರೆ ಇವಾಗ ನೋಡಿ ಲಿಸ್ಟನ್ನು ಮಾಡ್ತಾರೆ. ಅಂದರೆ ನಿಮಗೆ ಏನಾದರೂ ನೀವು ಅರ್ಜಿನ ಸಲ್ಲಿಸ್ತೀರಾ, ನಿಮ್ಮ ಒಂದು ಕ್ರೈಟೀರಿಯಾ ಎಲಿಜಿಬಿಲಿಟಿ ಕ್ರೈಟೀರಿಯಾ ಪ್ರಕಾರ ಲಿಸ್ಟನ್ನು ಮಾಡ್ತಾರೆ. ಸೊ ಅವರಿಗೆ ಮಿನಿಮಮ್ ನಲವತ್ತೆರಡು ಸಾವಿರ ಲಿಸ್ಟ್ ಜನರು ಬೇಕಾಗಿರ್ತಾರೆ. ಇದು ನಲವತ್ತೇಳು ನಲವತ್ತೆಂಟು ಸಾವಿರ ಜನರ ಲಿಸ್ಟ್ ಸಿಗುತ್ತೆ. ಸೊ ಅದರಲ್ಲಿ ಯಾರು ಎಂಬತ್ತೇಳು ಸಾವಿರಕ್ಕಿಂತ ಹೆಚ್ಚು ಆದಾಯ ಇರುತ್ತೆ ಅಂಥವ್ರನ್ನ ಅವರು ಅಂದರೆ ಅವರಿಗೆ ಪ್ರಿಫರೆನ್ಸ್ ನೀಡೋದಿಲ್ಲ. ಸೊ ಹಾಗಾಗಿ up to one point four two ಲ್ಯಾಕ್ವರೆಗೆ ಅವರು ನಿಮಗೇನಂತಂದರೆ ಒಂದು ರಫ್ ಆ್ಯನ್ಯುವಲ್ ಇನ್ಕಮನ್ನು ನೀಡಿರ್ತಾರೆ. ಸೊ ಅಷ್ಟೇ ಅಲ್ಲ, ಅರ್ಜಿದಾರರು ಕುಟುಂಬದ ಅರ್ಜಿದಾರರು ಅಥವಾ ಅವರ ಕುಟುಂಬದಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ. ಸೊ ಒಂದು ಬಿ ಪಿ ಎಲ್ ಕಾರ್ಡಲ್ಲಿ ಸುಮಾರು ನಾಲ್ಕು ಐದು ಜನರ ಹೆಸರಂತೂ ಇರುತ್ತೆ, ಮಿನಿಮಮ್ ಮೂರು ನಾಲ್ಕು ಜನರ ಹೆಸರಂತೂ ಇದ್ದೇ ಇರುತ್ತೆ. ಸೊ ಆ ಮೂರು ನಾಲ್ಕು ಜನರಲ್ಲಿ ಯಾರೋ ಒಬ್ಬರ ಹೆಸರಲ್ಲೂ ಕೂಡ ಇವಾಗ ಪ್ರೀವಿಯಸ್ಲಿ ಅಂದರೆ ಈ ಹಿಂದಿನ ವರ್ಷ ಆಗಿರ್ಬೋದು, ಇವಾಗ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳವರೆಗೆ ಯಾವುದೇ ಒಂದು ಮನೆ ಏನು ಸ್ಯಾಂಕ್ಷನ್ ಆಗಿರಬಾರ್ದು. ಸೊ ಆ ರೀತಿ ಏನಾದರೂ ಯಾರಾದರೂ ಹೆಸರಲ್ಲಿ ಮನೆ ಏನಾದರೂ ಸ್ಯಾಂಕ್ಷನ್ ಆಗಿತ್ತಂದರೆ ಅಂಥವ್ರಿಗೆ ಏನಂತಂದರೆ ನಿಮಗೆ ಕರ್ನಾಟಕ ಗೌರ್ಮೆಂಟಿಂದ ಮನೆ ಸಿಗೋದಿಲ್ಲ. ಸೊ ಈಗಾಗಲೇ ಬೇರೆ ಯಾವುದೇ ವಸತಿ ಯೋಜನೆ ಲಾಭ ಪಡೆದಿರಬಾರ್ದು. ಅಂದರೆ ಫಾರ್ ಎಕ್ಸಾಂಪಲ್ ಬಸವ ವಸತಿ ಕಲ್ಯಾಣ ಯೋಜನೆ, ಪ್ರಧಾನಮಂತ್ರಿ ಆವಾಸ ಯೋಜನೆ, ಅಷ್ಟೇ ಅಲ್ಲ ಇಂದಿರಾ ಗಾಂಧಿ ಆವಾಸ ಯೋಜನೆ, ಈ ರೀತಿ ಸುಮಾರಷ್ಟು ಅಂಬೇಡ್ಕರ್ ಆವಾಸ ಯೋಜನೆ ಅಂತ ಈ ಸುಮಾರಷ್ಟು ಯೋಜನೆಗಳಿದಾವಲ್ಲ. ಸೊ ಅದು ಯಾವುದೇ ರೀತಿ ಯೋಜನೆಗಳಲ್ಲೂ ಕೂಡ ನೀವು ನಿಮ್ಮ ಒಂದು ಯಾವುದೇ ಮನೆಯನ್ನು ಪಡೆದಿರಬಾರ್ದು. ಸೊ ಅಂಥವ್ರಿಗೆ ಒಂದು ಡೈರೆಕ್ಟಾಗಿ ಈ ಒಂದು ಯೋಜನೆ ಮುಖಾಂತರ ಮನೆಯನ್ನು ಕೊಡ್ತಾರೆ. ಸೊ ಬಡತನ ರೇಖೆಗಿಂತ ಕೆಳಗಿರುವ ಅಂದರೆ B P L card B P L ration ಕಾರ್ಡನ್ನು ಹೊಂದಿರೋರಿಗೆ ಈ ಮನೆಗಳು ಈ ಒಂದು ಮನೆಗಳು ಏನಂದರೆ ಸಿಗ್ತವೆ. ಸೊ ಇನ್ನು ಬೇಕಾಗುವ ಅಗತ್ಯ ದಾಖಲೆಗಳು ಯಾವುವು ಅಂತ ನೋಡೋದಾದರೆ, ಸೊ ನೋಡ್ಬೋದು ಒಂದು ಆಧಾರ್ ಕಾರ್ಡ್ ಅಂತ. ಸೊ ಫಸ್ಟ್ ಬಂದುಬಿಟ್ಟು ಆಧಾರ್ ಕಾರ್ಡ್, ಅದರಲ್ಲಿ ನಿಮ್ಮ ಕುಟುಂಬದ ಅರ್ಜಿದಾರ ಯಾರಿರ್ತಾರೆ ಅವರು ಸದಸ್ಯರಾಗಿರಬೇಕು. ಸೊ ಇನ್ನು ರೇಷನ್ ಕಾರ್ಡ್, ರೇಷನ್ ಕಾರ್ಡ್ ಅಂತಂದರೆ ಕಂಪಲ್ಸರಿ ಅಂಥೋದೇ ಅಥವಾ ಬಿ ಪಿ ಎಲ್ ಕಾರ್ಡ್ ಇರಬೇಕು. ಸೊ ಇನ್ನು ಜಾತಿ ಪ್ರಮಾಣ ಪತ್ರ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್, ಅದರಲ್ಲಿ ಕಂಪಲ್ಸರಿ ನೀವು ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿ ಆಗಿರಬೇಕು. ಇತರೆ ವರ್ಗದವರಿಗೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ.
ಸೊ ಇನ್ನು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್, ಬ್ಯಾಂಕ್ ಪಾಸ್ಬುಕ್, ಇನ್ನು ಡೊಮ್ ಡೊಮೈಸಲ್ ಸರ್ಟಿಫಿಕೇಟ್, ಅದು ವಾಸಸ್ಥಳ ದೃಢೀಕರಣ, ಅಂದರೆ ನೀವು ಕರ್ನಾಟಕದಲ್ಲೇ ನಿ ಕಾಯಂ ನಿವಾಸಿ ಆಗಿರ್ತೀರ ಅನ್ನೋದಕ್ಕೆ ಅದೊಂದು ಜಿ ಎಸ್ ನಿಮಗೇನಂತಂದರೆ ಒಂದು ಕನ್ಫರ್ಮೇಷನ್ ಆಗಿ ಸಿಗುತ್ತೆ. ಸೊ ಇನ್ನು ವಾಸಸ್ಥಳ ದೃಢೀಕರಣ ಪತ್ರ ಆಯಿತು. ಇನ್ನು ಪಾಸ್ಪೋರ್ಟ್ ಅಳತೆ ಒಂದು ಫೋಟೋ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ, ಸೊ ಅದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥದ್ದಾಗಿರಬೇಕು. ಸೊ ಇನ್ನು ಮೇನ್ ಆಗಿ ನೋಡೋದಾದರೆ, ಸೊ ಇದರಲ್ಲಿ subsidy ಕೂಡ ಸಿಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನೀವೇನಾದರೂ ಮನೆ ಕಟ್ಟಲಿಕ್ಕೆ ಗ ಗೌರ್ಮೆಂಟಿಂದ ಇವಾಗ ಇಲ್ಲಿ ನಿಮಗೆ ಮನೆ ಸಿಗದೇ ಇಲ್ಲ. ಫಾರ್ ಎಕ್ಸಾಂಪಲ್ ನೀವು ಮನೆಗೆ ಅಪ್ಲೈ ಮಾಡಿರ್ತೀರ, ಬಟ್ ನಿಮಗೆ ಇಲ್ಲಿ ಗೌರ್ಮೆಂಟಿಂದ ಅಮೌಂಟ್ ಸಿಗೋದಿಲ್ಲ ಅಂದರೆ ನಿಮಗೇನಂತಂದರೆ ಥ್ರೂ ಸುಮಾರಷ್ಟು ಬ್ಯಾಂಕ್ಸ್ಗಳಿಂದ ನಿಮಗೆ subsidy ಕೂಡ ಸಿಗುತ್ತೆ. ಯಾವ ರೀತಿ ಸಿಗುತ್ತೆ ಅಂದರೆ, ಸರ್ಕಾರವು ಫಲಾನುಭವಿಗಳಿಗೆ ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡುತ್ತದೆ. ಸಾಮಾನ್ಯವಾಗಿ ಒಂದು ಪಾಯಿಂಟ್ ಐದು ಒಂದು ಪಾಯಿಂಟ್ ಐದು ಜೀರೋ ಲಕ್ಷದಿಂದ ಎರಡು ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ. ಎಸ್ ಸಿ ಎಸ್ ಟಿ ಅಥವಾ ಎಸ್ ಸಿ ಎಸ್ ಟಿ ವರ್ಗದವರಿಗೆ ಹೆಚ್ಚಿನ ಸಹಾಯಧನ ಲಭ್ಯವಿರುತ್ತದೆ. ಮನೆ ನಿರ್ಮಾಣದ ಹಂತದಲ್ಲಿ ಆಧಾರದ ಮೇಲೆ ಅಂದರೆ ತಳಪಾಯ, ಲಿಂಟರ್, ಛಾವಣಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ. ಹೌದು, ಇದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಮತ್ತು ಟ್ರಸ್ಟೆಡ್. ಏನಂತಂದರೆ ಒಂದೂವರೆಯಿಂದ ಎರಡು ಲಕ್ಷದವರೆಗೂ ಕೂಡ ನಿಮಗೆ subsidy ಅಮೌಂಟ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದಾದರೆ ನೋಡ್ಬೋದು ನೀವು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸುವುದಾದರೆ, ಸೊ ಫಸ್ಟ್ ಒಂದು ಬಂದುಬಿಟ್ಟು ಅಧಿಕೃತ ವೆಬ್ಸೈಟ್ಗಳಲ್ಲಿ ನೀಡಿದೆ ಅಂತಂದರೆ ಈ Ashraya dot Karnataka dot G O V dot in ಅನ್ನೋ ವೆಬ್ಸೈಟ್ ಮುಖಾಂತರ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಲ್ಲಿ ಹೋಗಿ ಆನ್ಲೈನ್ ಅಪ್ಲಿಕೇಶನ್ಸ್ ಅಂತ ಕೆಲವೊಂದಿಷ್ಟು ಆನ್ಲೈನ್ ಅಪ್ಲಿಕೇಶನ್ ಟ್ಯಾಬ್ ಮೇಲೆ ಹೋದ ನಂತರ ಸೊ ಅಲ್ಲಿ ನಿಮ್ಮ ಜಿಲ್ಲೆ ಮತ್ತು ತಾಲೂಕನ್ನು ಆಯ್ಕೆ ಮಾಡಿ ಅಲ್ಲಿ ಫಾರ್ಮ್ಗಳನ್ನು ಕೆಳಗೆ ಹೆಸರು ಪ್ರತಿಯೊಂದನ್ನು ನೀಡಿರ್ತಾರೆ. ಸೊ ಅದನ್ನು ನೀವೇನು ಮಾಡಬೇಕಂದ್ರೆ ಅಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ಫಿಲ್ ಮಾಡಿ ಅದನ್ನು ಸ್ಕ್ಯಾನ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಲಿಕ್ಕೆ ಹೇಳುತ್ತೆ. ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿದ ನಂತರ ಬಂದಂಥ ರೆಫರೆನ್ಸ್ ನಂಬರನ್ನು ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಸಾಕು, ನಿಮ್ಮ ಒಂದು ಅಪ್ಲಿಕೇಶನ್ ಅಲ್ಲಿ ಆನ್ಲೈನ್ ಥ್ರೂ ಸಬ್ಮಿಟ್ ಆಗುತ್ತೆ. If in case ನೀವು ಆನ್ಲೈನಲ್ಲಿ ಹಾಕಲಿಕ್ಕೆ ಆಗಲಿಲ್ಲ ಅಂತಂದರೆ ಸೊ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಕಚೇರಿಗೆ, ಅಂದರೆ ನಿಮ್ಮ ಹತ್ತಿರದ ಒಂದು ಗ್ರಾಮ ಪಂಚಾಯತಿ ಏನಿರ್ತಾವಲ್ಲ, ಸೊ ಅಲ್ಲಿ ಹೋಗಿ ಭೇಟಿ ನೀಡಿದ ನಂತರ ನಿಮಗೆ ಅಲ್ಲಿ ಒಂದು ಫಾರ್ಮನ್ನು ನೀಡ್ತಾರೆ. ಅಂದರೆ ನೀವು ಆಫ್ಲೈನ್ ಫಾರ್ಮನ್ನು ಕೂಡ ನೀವು ಅಲ್ಲಿ ಫಿಲ್ ಮಾಡ್ಬೋದು. ಸೊ ಆಫ್ಲೈನ್ ಫಾರ್ಮನ್ನು ಫಿಲ್ ಮಾಡಿದ ನಂತರ ನಿಮಗೆ ಸ್ಥಳೀಯ ಮುನ್ಸಿಪಾಲ್ ಅಥವಾ ಪುರಸಭೆ ಕಚೇರಿಯಲ್ಲಿ ಅದರ ಬಗ್ಗೆ ಮತ್ತೆ ಹೆಚ್ಚಿನದಾಗಿ ವಿಚಾರಿಸ್ಕೋಬೋದು. ಅದಾದ ನಂತರ ಭರ್ತಿ ಮಾಡಿದ ಅರ್ಜಿಯ ಜೊತೆಗೆ ದಾಖಲೆಗಳನ್ನು ಲಗತ್ತಿಸಿ ಅಲ್ಲೇ ಸಲ್ಲಿಸಬೇಕಾಗ್ತದೆ. ಅಂದರೆ ಗ್ರಾಮ ಪಂಚಾಯತಿಯಲ್ಲೇ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಈಗ ತಿಳ್ಕೊಳ್ಳಿ, ನೀವೇನಾದರೂ ಆನ್ಲೈನ್ ಥ್ರೂ ಅಪ್ಲಿಕೇಶನ್ನ ಹಾಕಿದ್ದೀರಾ ಅಂತಂದರೆ ಸೊ ಏನಂತಂದರೆ ಇವಾಗ ಅದೇ ಆಶ್ರಯದ ವೆಬ್ಸೈಟ್ಗೆ ಹೋಗಿ ಬೆನಿಫಿಷರಿ ಸ್ಟೇಟಸ್ಗೆ ಹೋಗಿ ಚೆಕ್ ಮಾಡಿದಾಗೂ ಕೂಡ ನಿಮಗೆ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಎಕ್ಸೆಪ್ಟ್ ಆಗಿದ್ದು ರಿಜೆಕ್ಟ್ ಆಗಿದ್ದು ಅಂತ ಕೂಡ ಬರುತ್ತೆ. ಸೊ ಬೆನಿಫಿಷರಿ ಕೋಡ್ ಅಂತ ನಾವು ಫಸ್ಟ್ ಹೇಳಿದಾಗ ರೆಫರೆನ್ಸ್ ನಂಬರ್ ಅಂತ ಏನಿರುತ್ತಲ್ವ, ಸೊ ಅದನ್ನು ಹಾಕಿ ನೀವು ಅಲ್ಲಿ ಚೆಕ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಒಂದು ಮುಖ್ಯ ಸಲಹೆಯನ್ನು ಈ ಒಂದು ವೆಬ್ಸೈಟ್ದವ್ರು ಪ್ರೊವೈಡ್ ಮಾಡಿದ್ದಾರೆ. ಏನಂತಂದರೆ ಸರ್ಕಾರದ ವಸತಿ ಯೋಜನೆಗಳ ಬಗ್ಗೆ ಸುಳ್ಳು ಸುದ್ದಿಯನ್ನು ನಂಬಬೇಡಿ, ಮಧ್ಯವರ್ತಿಯ ಹಾವಳಿಯಿಂದ ದೂರವಿರಿ, ನೇರವಾಗಿ ಗ್ರಾಮ ಪಂಚಾಯತ್ ಅಥವಾ ಅಧಿಕೃತ ವೆಬ್ಸೈಟ್ ಮೂಲಕವೇ ವ್ಯವಹರಿಸಿ ಅಂತಲೂ ಕೂಡ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಯಾರೋ ಒಂದು ಮಾಹಿತಿಯನ್ನು ನೀಡ್ತಾರೆ, ಸೊ ಆ ಮಾಹಿತಿ ನಿಮಗೆ ನಿಜನೋ ಸುಳ್ಳು ಅನ್ನೋದ್ರ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ಅದನ್ನು ನೀವು ಹೋಗ್ಬಿಟ್ಟು ಥ್ರೂ ಅಫಿಷಿಯಲ್ ವೆಬ್ಸೈಟೇ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನಾನು ನಿಮಗೆ ಇಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟ್ ಮುಖಾಂತರನೇ ಹೋಗಿ ತೋರಿಸ್ತಾ ಇದ್ದೀನಿ ನೋಡಿ. Open in Chrome, so Ashraya dot G O dot in website ಮುಖಾಂತರ ಹೋದಾಗ ಸೊ ನೋಡ್ಬೋದು ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಅಂದರೆ ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಆನ್ಲೈನ್ ಅರ್ಜಿ ಸ್ವೀಕೃತಿ ಡೌನ್ಲೋಡ್ ಮಾಡಿ ತಾತ್ಕಾಲಿಕ ಹಂಚಿ ಮುಖ್ಯಮಂತ್ರಿ ಬಹುಮಹಡಿ ಯೋಜನೆ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನೇರ ಸಂಸತ್ತಿತ ಪುನರ್ವರ್ತಿತ ಯೋಜನೆಗಳ ಬಗ್ಗೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಸುಮಾರಷ್ಟು ಯೋಜನೆಗಳ ಬಗ್ಗೆ ಇಲ್ಲಿ ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ನೀವು ಯಾವ ಒಂದು ಫಾರ್ ಎಕ್ಸಾಂಪಲ್ ನೋಡಿ, ನೀವೇನಾದರೂ ಬೆಂಗಳೂರಲ್ಲಿದ್ದೀರ ಅಂತಂದರೆ ಒನ್ ಬಿ ಎಚ್ ಕೆ ಕೂಡ ಅಪ್ಲೈ ಮಾಡ್ಬೋದು. ನೀವೇನಾದರೂ ಬೆಂಗಳೂರಲ್ಲೇ ಟೂ ಬಿ ಎಚ್ ಕೆ ಮನೆ ಬೇಕಂದ್ರೂ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಹೋದ ನಂತರ ಮುಖಪುಟ ಇದೆ, ಆರ್ ಟಿ ಇದೆ, ವರದಿಗಳಿದ್ದಾವೆ. ಸೊ ಸರ್ಕಾರದ ಫಲಾನುಭವಿ ಮಾಹಿತಿ ಸಂಪರ್ಕಿಸಿ ಮತ್ತು ಲಾಗಿನ್ ಅಂತ ಇದೆ. ಇಷ್ಟು ಡೀಟೇಲ್ಸ್ಗಳಲ್ಲಿ ನೀವು ಯಾ ನಿಮಗೆ ಎಲ್ಲಿ ಕನ್ವೀನಿಯೆಂಟ್ ಆಗುತ್ತೆ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಮಾಹಿತಿಯನ್ನು ತೊಗೋಬೋದು. ಸೊ ಮೋಸ್ಟ್ ಆಫ್ ನಾನೇನು ನಿಮ್ಗೆ ಪ್ರಿಫರ್ ಮಾಡ್ತೇನೆ ಅಂದರೆ, ಯಾರು ಗ್ರಾಮೀಣ ಭಾಗದಲ್ಲಿರ್ತಾರೆ ಆಲ್ಮೋಸ್ಟ್ ಏನಂತಂದರೆ ನೋಡ್ಬೋದು ನೀವಾಗ ಇವಾಗ ಯಾವ ರೀತಿ ಕರ್ನಾಟಕ ಡೆವಲಪ್ ಆಗ್ತಾ ಇದೆ ಅಂತಂದರೆ, ಸುಮಾರಷ್ಟು ಬ್ಯಾಂಗ್ಳೂರಲ್ಲಂತೂ ಕಟ್ಟಿಸಿರುವಂಥ ಮನೆಗಳನ್ನೇ ಗೌರ್ಮೆಂಟ್ ಅವರು ಯಾರು ಬಡತನ ರೇಖೆಯಿಂದ ಕೆಳಗಿರ್ತಾರೆ ಅಂಥವ್ರಿಗೆ ನೀಡ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಗ್ರಾಮೀಣ ಭಾಗದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದರೆ, ನೀವೇನಾದರೂ ಇವಾಗ ಫಾರ್ ಎಕ್ಸಾಂಪಲ್ ಗ್ರಾಮೀಣ ಭಾಗದಲ್ಲಿ ಮನೆನ ಕಟ್ಟಬೇಕು ಅಂತಂದರೆ ಫಸ್ಟ್ ಬಂದುಬಿಟ್ಟು ನೀವು ನಿಮ್ಮ ಗ್ರಾಮ ಪಂಚಾಯತಿಗೆ ಅಪ್ರೋಚ್ ಮಾಡಬೇಕಾಗುತ್ತೆ. ಅಲ್ಲಿ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಿಕೊಟ್ಟ ನಂತರ ನಿಮ್ಮ ಅಪ್ಲಿಕೇಶನ್ ಏನಾದರೂ ಎಕ್ಸೆಪ್ಟ್ ಆದ ನಂತರ ನಿಮಗೆ ಮೂರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ನಿಮ್ಮ ಮನೆ ಯಾವ ರೀತಿ ಹಂತ ಹಂತವಾಗಿ ಕಟ್ತಾ ಹೋಗುತ್ತಲ್ವ, ಸೊ ಅದರ ಅನುಗುಣವಾಗಿ ನಿಮಗೆ ಅಮೌಂಟನ್ನು ಅವರು ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಇರುತ್ತೆ ಮಾಹಿತಿಗಳು. ಸೊ ಏನಾದರೂ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನೋಡ್ಬೋದು ನೀವಿಲ್ಲಿ ಮುಖ್ಯಮಂತ್ರಿ ಬಹುಮಹಡಿ ಯೋಜನೆ ಯಾವ ರೀತಿ ಡೆವಲಪ್ ಆಗ್ತಾ ಇದೆ ಅಂತ ನೋಡ್ಬೋದು. ಸೊ ಅಪಾರ್ಟ್ಮೆಂಟ್ಸ್ಗಳನ್ನ ಕಟ್ಟಿಸ್ಬಿಟ್ಟು ಅಲ್ಲಿ ಮನೆಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದುಬಿಟ್ಟು ಕರ್ನಾಟಕದ ಡೆವಲಪ್ಮೆಂಟ್. ಇದು ಬಂದುಬಿಟ್ಟು ಗ್ರಾಮೀಣ ಭಾಗದಲ್ಲಿ ಒಂದು ಮಹಡಿ ಮನೆಯನ್ನು ಕಟ್ಟಲಿಕ್ಕೆ ಕೂಡ ನಿಮಗೆ ಏನಂತಂದರೆ ಕರ್ನಾಟಕದವರು ಅಮೌಂಟನ್ನು ನೀಡ್ತಾ ಇದ್ದಾರೆ. ಸೊ ಅಪ್ ಟು ಎರಡು ಲಕ್ಷದಿಂದ subsidy ಸಿಗುತ್ತೆ. ಇನ್ನು ಐದು ಲಕ್ಷದವರೆಗೆ ನಿಮಗೆ ಏನಾದರೂ ನೇರ ಸಂತ್ರಸ್ತರಿದ್ದರೆ ನಿಮಗೆ ಮನೆ ಕಟ್ಟಲಿಕ್ಕೆ ಅಮೌಂಟನ್ನು ಕೂಡ ಕೊಡ್ತಾರೆ. ಸೊ ಇದೆಲ್ಲವೂ ಕೂಡ ಇವತ್ತಿನ ಮಾಹಿತಿ ಆಗಿತ್ತು. ಸೊ ಈ ವಿಡಿಯೋದಲ್ಲಿ ನಿಮಗೇನಾದರೂ ಮಾಹಿತಿ ಜೆನ್ಯೂನಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಮ್ಮ ಒಂದು ವಿಡಿಯೋನ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಮತ್ತೆ ಸಿಗೋಣ ಮುಂದಿನ ಹೊಸ ವಿಡಿಯೋದಲ್ಲಿ.